ಕೆಮ್ಮು
ಕೆಮ್ಮು, ಕಫ.
ಸರ್ದಿ ಭಾಳ ಆಗ್ಯದ.
ತೋರ್ಸ್ಕೊಂಡಿರಿಲ್ಲ?
ಈಗ ಬಾ ಅಂದಾರ ಮತ್ತು.
ಸರ್ದಿ ರಾತ್ರಿ ಬೆಳಗನ ಇದನ್ನೇ ಆಗ್ಯದ.
ಎದ್ದು ಹೋಗಲ್ಲ, ಇಲ್ಲೇ ಇರ್ತೀರಿ?
ಹ್ಞೂ.
ನಾವು ಸಾಯತ್ರೆ ಇಲ್ಲೇ ಹೋಗಲ್ದ ಖರೆ, ನಾವು ಹೋಗೋದಿಲ್ಲ.
ಹಾಂ, ಏನಾದ್ರೂ ಭೀ ಇಲ್ಲೇ ಇರ್ತೀರಿ?
ಸತ್ತು ಹೋಗಲ್ಲಕ ನಾ ಇಲ್ಲಿಂದ ಕದಲಲ್ಲ ಅಂತ ಹೇಳಿ.
ಯಾರು ಯಾರು ಬರ್ಬೇಕು ಈಗ ನಿಮ್ಮಲ್ಲಿ? ಏನು ಮಾಡಬೇಕು?
ನಾವು ಕುಂತಿನ ಸಮಸ್ಯೆ ಬಗೆಹರಿಸಿದ್ರೆ ಸಾಕು ನಮಗೇನು, ಮತ್ತು ಬೇರೆ ವಿಚಾರ ಏನಿಲ್ಲ.
ರೇಟ್ ಹೆಚ್ಚಿಗೆ ಬಂದರೆ ಹೇಳೋದು.
ನಾವೇನು ಸಮಸ್ಯೆ ಇಟ್ಕೊಂಡು ಕುಂತಿದ್ದು, ಕಬ್ಬಿನ ರೇಟ್ ಇಷ್ಟು ಸಿಕ್ಕರೆ ನಾವು ಇಲ್ಲಿ ಹೇಳ್ಬೇಕಂತ ಅಷ್ಟು ಸಿಕ್ಕರೆ ಹೇಳ್ತೇವ್ರಿ, ಇಲ್ಲ.
ಏನೇನಲ್ಲತ್ತದ ಈಗ ನಿಮ್ಗೆ? ಇಟ್ಟು ಚಳಿ ಆಗ್ಯದ, ಹ್ಯಾಂಗೆ ಕುಂಡತ್ತೀರಿ? ವಯಸ್ಸಾಗ್ಯದಲ್ಲ.
ಅದು ಚಳಿಯಾಗ ಈ ಕಡೆಯಿಂದೇ ನಾವು ನೀವು ರಾತ್ರಿ ಜಾಸ್ತಿ ಆಗಿ ತಾಪು ಮತ್ತು ಕೆಮ್ಮು ಜೋರಾಗಿ ಈ ಪರಿಸ್ಥಿತಿ ತಂದು.
ಏನು ತೋರಿಸ್ಕೊಂಡ್ರಿ ಇಲ್ಲ ದವಾಖಾನ್ಯಾಗ? ಯಾರು ಬಂದಿರಾ ಇಲ್ಲ?
ಯಾರು ಇಲ್ಲಿಗೆ ಬಂದಿಲ್ಲ, ನಾವೇ ಅಲ್ಲಿಗೆ ಹೋಗಿದ್ದೆವು. ಹೋಗಿ ಮಾಡಿ ಒಂದು ಗ್ಲುಕೋಸ್ ಏರ್ಸ್ಯಾರ, ನಾಳೆಗೆ ಬರ್ರಪ್ಪ ಅಂತ.
ಪೊಲೀಸರು ಕರ್ಕೊಂಡು ಸರ್, ಪೊಲೀಸರು ಕರ್ಕೊಂಡು ಸೇವಾ ಅವರೇ ಸೇವಾ, ಪೊಲೀಸರು ಸೇವೆ ಮಾಡ್ರಿ ನಮಗೆ.
ಏ, ಹೆಚ್ಚಕಮ್ಮ ಆಯ್ತು, ಏನರ ಆಯ್ತಂದ್ರೆ ಹ್ಯಾಂಗ ಅಂತ ಈಗ.
ಆಂಬುಲೆನ್ಸ್
ಅದು ಸರ್ಕಾರನ ಜವಾಬ್ದಾರಿ, ನಾವ್ಯಾರು?
ಸರ್ಕಾರನೇ ಹೊಣೆ.
ಉಸ್ತುವಾರಿ ಮಿನಿಸ್ಟರ್ ಜಿಮ್ಮೆದಾರಿ ಐತಲ್ರಿ.
ಇಲ್ಲ, ಖಂಡ್ರೆ ಅವ್ರು ಫೋನ್ ಹಚ್ಚಂದ್ರಲ್ಲ, CM ಅವ್ರ ಜೊತೆ ಮಾತಾಡಿ ಏನು ಹಚ್ಚಿರ ಇಲ್ಲ?
ಏನು ಹಚ್ಚಿಲ್ಲ, ಮಾಡಿಲ್ಲ. ಅವ್ರು ಆ ಕಡೆ ಯಾರೋ, ನಾವು ಈ ಕಡೆ ಇದ್ದೇವೆ.
ಆಯ್ತಾಯ್ತು.
ಹೋಯ್ತು.